Welcome to Latha kitchen. ಇವತ್ತು ನಾನು ನಿಮಗೆ ಮಲ್ನಾಡ್ ಸೈಡ್ದು ಒಂದು ಸಾಸಿವೆ ತೋರ್ಸೋಣ ಅಂತ ಇದ್ದೀನಿ. ಯಾವ ಸಾಸಿವೆ ಅಂತ ಕೇಳ್ತೀರಾ? ಕೆಂಪು ದಂಟು, ಅಂದರೆ ಕೆಂಪು ಹರವೆ ಅಂತಲೂ ಕರೀತಾರೆ. ಇದ್ರದ್ದು ಸಾಸಿವೆ ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಹೆಲ್ತ್ಗೆ ತುಂಬ ಬೆನಿಫಿಟ್ ಕೊಡೋ ಅಂಥದ್ದು ಇದು. ವಿಶೇಷ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋಕ್ಕೆ. ಇದು ಹೇಗೆ ಮಾಡೋದಂತ ನೋಡೋಣವಾ? ತುಂಬ ಪೆಸ್ಟಿಸೈಡ್ಸ್ ಹಾಕಿರ್ತಾರೆ ಸೊಪ್ಪುಗಳಿಗೆ. ಸೊ ಹಾಗಾಗಿ ನಾನು ಒಂದು 5-6 ಸಲ ಉಪ್ಪು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಇದರಲ್ಲಿ ದಪ್ಪ ಇರೋ ದಂಟುಗಳನ್ನೆಲ್ಲ ಕಟ್ ಮಾಡಿ ತೆಕ್ಕೊಂಡ್ಬಿಡಿ. ಸ್ವಲ್ಪ ತೆಳ್ಳಗಿರೋದಿದ್ರೆ ಪರವಾಗಿಲ್ಲ, ಯಾಕೆಂದ್ರೆ ಇದರಲ್ಲಿ ಫೈಬರ್ ಕಂಟೆಂಟ್ಸ್ ತುಂಬ ಇರೋದ್ರಿಂದ ಸ್ವಲ್ಪ ಎಳತಾಗಿರೋದನ್ನು ನಾನಿಲ್ಲಿ ಉಪಯೋಗಿಸ್ಕೊತಾ ಇದ್ದೀನಿ. ಸಣ್ಣಕ್ಕೆ ಹೆಚ್ಕೊಳ್ಬೇಕು ಇವಾಗ. ಈ ದಂಟು ಮಾತ್ರ ಆದಷ್ಟು ಸಣ್ಣಕ್ಕೆ ಹೆಚ್ಕೊಳ್ಳಿ, ಸೊಪ್ಪು ಪರವಾಗಿಲ್ಲ. ಕೆಲವರು ಈ ದಂಟನ್ನ ಎಸ್ದು ಬಿಡ್ತಾರೆ, ಬಟ್ ಇದರಲ್ಲಿ ಫೈಬರ್ ಕಂಟೆಂಟ್ಸ್ ತುಂಬ ಇರೋದ್ರಿಂದ ನಾನು ಆದಷ್ಟು ಈ ದಂಟನ್ನ ಎಸೆಯಲ್ಲ. ನೋಡಿ, ಈ ಥರ ಸಣ್ಣಕ್ಕೆ ಹೆಚ್ಕೊಳ್ಳೋಣ. ಮತ್ತು ಸಮ್ಮರಿಗೆ ಒಂದು ಮೊದಲನೇ ಅನ್ನಕ್ಕೆ ತಿನ್ನೋವಾಗ ತುಂಬ ಬೆನಿಫಿಟ್ ಸಿಗುತ್ತೆ ಊಟದಲ್ಲಿ. ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ಕೆಂಪುಗೆ. 2 ಹಸಿಮೆಣಸಿನ್ಕಾಯಿನ ತುಂಡು ಮಾಡಿದ್ದೀನಿ. ಇದಕ್ಕೆ ಒಂದು ಚೂರು ನೋಡಿ ಜೀರಿಗೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನು ಸಾಸಿವೆ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಒಳ್ಳೆ ಪರಿಮಳ ಬರುತ್ತೆ. ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ.
4-5 ಸ್ಪೂನು ತೆಂಗಿನಕಾಯಿ ತುರಿ, ಒಂದು ಚಿಟಿಕೆ ಉಪ್ಪು ಹಾಕಿ, ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸಿನಲ್ಲಿ ರುಬ್ಬಿಟ್ಕೊಳ್ಳೋಣ.
ಈ ಥರ ನೀರು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ. ನೋಡಿ, ಕರಿಬೇವನ್ನ ಈ ಥರ ತುಂಡು ಮಾಡಿ ಹಾಕ್ತಾ ಇದ್ದೀನಿ. ಈಗ ಫಸ್ಟ್ ದಂಟು ಹೆಚ್ಚಿಟ್ಕೊಂಡಿದ್ವಲ್ಲ, ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ, ಅದನ್ನು ಫಸ್ಟ್ ಹಾಕ್ತೀನಿ. ಈಗ ಉಳಿದಿರೋ ಸೊಪ್ಪನ್ನೆಲ್ಲ ಹಾಕ್ತೀನಿ. ನೋಡಿ, ನೋಡೋವಾಗ ಇಷ್ಟು ಸೊಪ್ಪು ಅನ್ಸುತ್ತಲ್ವಾ, ಇದು ಉಪ್ಪಾಕಿ ಬೇಯಿಸಿದ್ಮೇಲೆ ಎಲ್ಲ ಕರಗೋಗುತ್ತೆ. ಸೊ ಇದಕ್ಕೊಂಚೂರು ಉಪ್ಪು ಹಾಕಿ ಬೇಯಕ್ಕೆ ಬಿಡ್ತೀನಿ ನಾನು. ಇದು ಒಂದು 2-3 ನಿಮಿಷಕ್ಕೆ ಬೇಯುತ್ತೆ. ಈಗ ಇದಕ್ಕೆ ರುಬ್ಕೊಂಡು ಬಂದಿದ್ದೀನಲ್ಲ, ಅದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಸೇರಿಸ್ತಾ ಇದ್ದೀನಿ. ಒಂದು 3-4 ನಿಮಿಷ ಬಿಟ್ಟ ಮೇಲೆ ಸ್ವಲ್ಪ ತಣ್ಣಗಾಗಿರುತ್ತಲ್ಲ, ಆವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನ.
ಈಗ ಇದರ ಜೊತೆಗೆ ಸ್ವಲ್ಪ ಗಟ್ಟಿ ಮೊಸರು, ಈ ಥರ ನಂದಿನಿ ಮೊಸರು ನಾನು ತಗೊಂಡಿದ್ದೀನಿ, ನೀವು ಯಾವ್ದಾದ್ರು ತಗೊಳ್ಳಿ. ಮಿಕ್ಸ್ ಮಾಡಿ ಚೆನ್ನಾಗಿ ಹೊಂದಿಸ್ಕೋಬೇಕು. ಇದು ನೋಡಿ ಒಳ್ಳೆ ರೆಡ್ ಕಲರ್ ಬರುತ್ತೆ ಇವಾಗ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ಅವಾಗ ಸೊಪ್ಪು ಬೇಯಕ್ಕೆ ಮಾತ್ರ ಹಾಕಿದ್ದಲ್ಲ, ಸೊ ಹಾಗಾಗಿ ನೋಡಿ ಹಿಂಗೆ ಮಿಕ್ಸ್ ಮಾಡಿದ್ಬಿಟ್ಟು ಒಂದು ಒಗ್ಗರಣೆ ಕೊಡೋದು. ಅರ್ಧ ಸ್ಪೂನು ತುಪ್ಪ ಹಾಕ್ತಿದ್ದೀನಿ. ಇದು ತುಪ್ಪದ ಒಗ್ಗರಣೆನೇ ಚೆನ್ನಾಗಿರುತ್ತೆ ಇದಕ್ಕೆ, ಸೊ ಹಾಗಾಗಿ ನಾನು ತುಪ್ಪದ ಒಗ್ಗರಣೆ ಕೊಡ್ತಾ ಇದ್ದೀನಿ. ನೋಡಿ, ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಒಣಮೆಣಸಿನ್ಕಾಯಿ, ಚಿಟಿಕೆ ಇಂಗು, ಆಮೇಲೆ ಕರಿಬೇವು. ಎಲ್ಲ ಸಾಸಿವೆ ತಂಬುಳಿಗಳಿಗೆ ಈ ಒಗ್ಗರಣೆನೇ ಮೇಯ್ನು. ಈ ಒಗ್ಗರಣೆ ಚೆನ್ನಾಗಿ ತುಪ್ಪದಲ್ಲಿ ಕೊಟ್ಟಾಗ ಅದ್ರ ಟೇಸ್ಟು ತುಂಬ ಚೆನ್ನಾಗಾಗತ್ತೆ. ಒಗ್ಗರಣೆ ಆದಮೇಲೆ ನೋಡಿ, ಇದು ಉಪ್ಪಚ್ಚಿ ಮೆಣಸಿನ್ಕಾಯಿ, ಇದನ್ನ ಈ ಥರ ಮೇಲಿಟ್ಟರೆ ಇದ್ರ ಜೊತೆಗೆ ಚೆನ್ನಾಗಿರುತ್ತೆ. ಇದು ಆಪ್ಷನಲ್, ನಿಮ್ಗೆ ಬೇಕಾದರೆ ಹಾಕಿ, ಇಲ್ಲಾಂದರೆ ಒಗ್ಗರಣೆನೇ ಸಾಕು. ನೋಡಿ ಎಷ್ಟು ರುಚಿಯಾಗಿರುತ್ತಲ್ವಾ. ನೋಡಿ ತುಂಬ ರುಚಿ ಇರುತ್ತೆ, ಮಾಡಿ ನೋಡಿ ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ.
ಈ ಸಾಸಿವೆನ ಅನ್ನದ ಜೊತೆ ಹಾಕ್ಕೊಂಡು ತಿಂದಾಗ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ನಿಮ್ಗೆ ಇಷ್ಟ ಆಗೋ ಹಪ್ಪಳ ಸಂಡಿಗೆನ ಹಾಕ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ please subscribe, like and share. Thank you.